ಚನ್ನರಾಯಪಟ್ಟಣ ಸಿಟಿ ಕ್ಲಬ್ನ 25ನೇ ವರ್ಷದ ರಜತ ಮಹೋತ್ಸವ ಕಾರ್ಯಕ್ರಮವನ್ನು ಶಾಸಕ ಸಿಎನ್ ಬಾಲಕೃಷ್ಣ ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಶಾಸಕರಾದ ಸಿಎನ್ ಬಾಲಕೃಷ್ಣ, ಮಾಜಿ ಎಂಎಲ್ಸಿ ಗೋಪಾಲಸ್ವಾಮಿ, ಸಿಟಿ ಕ್ಲಬ್ನ ಸಂಸ್ಥಾಪಕ ಅಧ್ಯಕ್ಷರಾದ HS Vijayakumar, DYSP N Kumar, city club ಗೌರವಾಧ್ಯಕ್ಷರಾದ CN Puttaswamygowda, B N Manjegowda, ಉಪಾಧ್ಯಕ್ಷರಾದ ಕುಂಬರಹಳ್ಳಿ ರಮೇಶ್, ಕಾರ್ಯದರ್ಶಿ ಜಿಎಚ್ ಮಲ್ಲೇಶಯ್ಯ, ಸಹ ಕಾರ್ಯದರ್ಶಿ ಸಿಎಂ ಸ್ವಾಮಿ, ಖಜಾಂಚಿ ಎನ್ಎಲ್ ಮಂಜೇಗೌಡ, ನಿರ್ದೇಶಕರುಗಳಾದ MS Rangaswamy, AM Lingaraju, KR Venkatesh, BK Srinivas, AR Manjegowda, RG Nataraj, CG Nagaraj ಸೇರಿದಂತೆ.
ನಮ್ಮ ವರ್ಲ್ಡ್ ಏನು ಪೊಲ್ಯೂಷನ್ ಏನಂತಾರಲ್ಲ, ವಾಯು ಮಾಲಿನ್ಯದಲ್ಲಿ ಇಡೀ ದೇಶದಲ್ಲೇ ನಮ್ಮ ಚನ್ನರಾಯಪಟ್ಟಣ ಮೊದಲನೇ ಸ್ಥಾನವನ್ನು ಗಳಿಸಿದೆ ಅಂತಕ್ಕಂಥದ್ದನ್ನು ಕೂಡ ಹೇಳ್ಬೇಕಾಗ್ತದೆ ಇದೆ. ಅದ್ರ ಜೊತೆಗೆ ಈ ಸ್ವಚ್ಛತೆಯಲ್ಲೂ ಕೂಡ ನಮಗೆ ದೊಡ್ಡ ಅವಾರ್ಡು ಕೂಡ ಸಿಗ್ತಕ್ಕಂಥದ್ದು ಹತ್ತಿರವಾದಂಥ ದಿನ ಇದೆ ಚನ್ನರಾಯಪಟ್ಟಣ ನಗರಕ್ಕೆ. ಬಹುಶಃ ಕೆಲವ್ರಿಗೆ ಅದು ಗೊತ್ತಾಗಲ್ಲ, ನಲ್ಲೂರು ಹತ್ರಕ್ಕೆ ಹೋದರೆ ಗೊತ್ತಾಗ್ತದೆ. ಸುಮಾರು 1,000 ಟನ್ ಗೊಬ್ಬರವನ್ನು ತಯಾರು ಮಾಡಿದ್ದೇವೆ. ಬಹುಶಃ ಅಲ್ಲಿಯ ಸಗ್ರಿಗೇಷನ್ ನೋಡಿದರೆ ಚನ್ನರಾಯಪಟ್ಟಣ ಪುರಸಭೆ ಇಷ್ಟರ ಮಟ್ಟಿಗೆ ಸಗ್ರಿಗೇಷನ್ ಮಾಡ್ತಿದೆಯಾ ಅಂತಕ್ಕಂಥ ಮಾಹಿತಿ ಗೊತ್ತಾಗ್ತದೆ. ಅದ್ರ ಕಡೆ ಗಮನ, ಯಾವಾಗ ಒಂದು ಸ್ವಲ್ಪ ಒಂದು ಟೂರ್ ಹೋದಂಗೆ ಹೋಗಿ ನೋಡ್ಕೊಂಬರು, ಅಟ್ಲೀಸ್ಟ್ ಇಷ್ಟು ಇದಾಗ್ತಿದೆಯಾ ಅಂತ. ಮುಂದಿನ ದಿನಗಳಲ್ಲಿ ಪೋಲೆಂಡ್ ಮಾದರಿಯ ಸಗ್ರಿಗೇಷನ್ ಕೂಡ ಮಾಡಬೇಕು ಅಂತಕ್ಕಂಥ ಸಂಕಲ್ಪವನ್ನು ಚರ್ಚೆ ಕೂಡ ಮಾಡ್ತಾ ಇದ್ದೀವಿ. ಅದಕ್ಕೆ ಒಂದು ಟೂರ್ ಪ್ರೋಗ್ರಾಮ್ ಇಟ್ಕೊಂಡು ಅಲ್ಲಿ ನೋಡಿ ಸ್ಥಳ ಪರಿಶೀಲನೆ ಅದನ್ನು ಇಲ್ಲಿಗೆ ಅಳವಡಿಸ್ಬೇಕು ಅಂತಕ್ಕಂಥ ಲೆಕ್ಕದಲ್ಲಿ ಕೂಡ ಮಾಡ್ತಾ ಇದ್ದೀವಿ. 7 ವರ್ಷಗಳಿಂದ ಚಂದ್ರಮೌಳೀಶ್ವರ ಸ್ವಾಮಿಯ ದನಗಳ ಜಾತ್ರೆ ಕೂಡ ಸ್ಥಗಿತ ಆಗಿತ್ತು. ಅದನ್ನು ಈ ವರ್ಷ ಪುನಃ ಪ್ರಾರಂಭ ಮಾಡಲಿಕ್ಕೆ ಒಂದು ಚಾಲನೆಯನ್ನು ನೀಡಿದ್ದೇವೆ. ಈಗ ನಮ್ಮ ತಾಲೂಕಿನ ನಗರದ ಇತಿಹಾಸವನ್ನು ಉಳಿಸುವಂಥ ನಿಟ್ಟಿನಲ್ಲಿ ಒಳಗೇರಮ್ಮ, ಚಂದ್ರಮೌಳೀಶ್ವರ ಇವುದು ಎರಡು ದೇವರ ಒಂದು ಅಡಿನಲ್ಲಿ ಇವೆಲ್ಲ ಕಾರ್ಯಕ್ರಮಗಳನ್ನು ನಡೆಸ್ತಕ್ಕಂಥದ್ದಕ್ಕೆ ಆದ್ಯತೆಯನ್ನು ನೀಡಿದ್ದೀವಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ.
ವಿಜಯ್ ಕುಮಾರ್ ಸರ್ ಅವರು ಮತ್ತೆ ಎಲ್ಲ ಕಾರ್ಯಕರ್ತರು ಬಂದು ಈ ಜಾಗನ ತಗೊಳ್ಳೋ ವಿಚಾರದಲ್ಲಿ SP ಅವರು ಅದು ಭಾಳಷ್ಟು ಸಮಸ್ಯೆಗಳಾಗ್ತಾ ಇತ್ತು. ಆದರೆ ಅದನ್ನೆಲ್ಲ ಸೆಟ್ಲ್ ಮಾಡಿ ಅದನ್ನು ತಗೊಂಡು ಇಷ್ಟು ಉತ್ತಮವಾದಂತಹ ಒಂದು ಕ್ಲಬ್ಬನ್ನು ಚನ್ನರಾಯಪಟ್ಟಣದಲ್ಲಿ ನಿರ್ಮಾಣ ಮಾಡಿರೋದು ನಿಜಕ್ಕೂ ಸಂತೋಷ.
ಯಾಕೆಂದರೆ ಈ ಥರ ಒಂದು ಕ್ಲಬ್ ಬೇರೆ ಎಲ್ಲೂ ನಾನು ಕಾಣಿಸಿರ್ಲಿಲ್ಲ. ಅದರಲ್ಲೂ ಚನ್ನರಾಯಪಟ್ಟಣದಲ್ಲಿ ಈ ಥರದ್ದೊಂದು ಆಗಿರೋದು ಬಹಳನೇ ಸಂತೋಷ ಅನಿಸುತ್ತೆ. ಯಾಕೆಂದರೆ it shows our Channarayapatna peoples are far far away from others ಅಂತ ತೋರಿಸುತ್ತೆ. ಸೊ ಎಲ್ಲರಿಗಿನ್ನ ನಾವು ಮುಂದೆ ಇನ್ನು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಈಗಾಗಲೇ ವಿಜಯಕುಮಾರ್ ಅವರು ಮಾತಾಡ್ತಾ ಹೇಳ್ತಾ ಇದ್ರು, ನಮ್ಮ ತಾಲೂಕಿನಲ್ಲಿ ಯಾವುದರಲ್ಲೂ ಕಡಿಮೆ ಇಲ್ಲ ಅಂತ ಹೇಳಿ, ಜೊತೆಗೆ ಬಾರಲ್ಲೂ ಕಡಿಮೆ ಇಲ್ಲ ಅಂದ್ಬಿಟ್ರು. ಅದು ಬೇಸರ ಆಗೋಯ್ತು.
ಆಗ್ಬೋದು, ಮೈಸೂರು ಆಗ್ಬೋದು, ಕ್ಲಬ್ಬಿನ ಕಲ್ಚರ್ನಲ್ಲಿ ಇವತ್ತು ನಮ್ಮ ಚನ್ನರಾಯಪಟ್ಟಣ ಹೋಗ್ತಾ ಇರೋದು, ಅದು ಮೂರನೇ ಬಾರಿ ಹ್ಯಾಟ್ರಿಕ್ ಶಾಸಕರಾಗಿರುವಂಥ ಬಾಲಕೃಷ್ಣ ಸಮಾಜದಲ್ಲಿ ಇಂಥ ಚಟುವಟಿಕೆಗಳು ನಡೀತಾ ಇರೋದು, ಇವೆಲ್ಲ ಒಂದು ರೂಪುರೇಷದಲ್ಲಿ ಬಹಳ ಸಂತೋಷ ಪಡುವಂಥ ದಿನಗಳು. ಆದರೂ ಕೂಡ ಎಲ್ಲೋ ಒಂದು ಕಡೆ ಈ ಕ್ಲಬ್ ಅಂದ್ರೆ ಬೇರೆ ಬೇರೆ ರೀತಿ ಆಗ್ಬಿಟ್ಟಿದೆ. ಇನ್ನೂ ಸ್ವಲ್ಪ ಜಾಸ್ತಿ ಮಾತಾಡಬೇಕಾಗಿತ್ತು, ಅದಕ್ಕೆ ಕಡಿವಾಣ ಹಾಕಬೇಕಾಗಿ. ಯಾಕಂದ್ರೆ ವೇದಿಕೆಯಲ್ಲೇ ಆಕಸ್ಮಿಕವಾಗಿ ಅಧಿಕಾರಿಗಳು ಬಂದು ಕೂತ್ಬಿಟ್ಟಿದ್ದಾರೆ. ಆ ಕಡಿವಾಣ ನಮ್ಮ ಅನಿಸಿಕೆ ಅನ್ವಯದಲ್ಲಿ ನನ್ನದು ಹೇಳ್ಬೇಕಾದ್ರೆ ಇಲಾಖೆ ಅಧಿಕಾರಿ ಇದ್ದಾಗ ಹೇಳಿದಾಗ ಅದು ತಪ್ಪು ಸಂದೇಶ ಹೋಗ್ತದೆ ಅಂತ ಅದನ್ನ ಮೊಟಕುಗೊಳಿಸಿ ಬಂದಿದ್ದಾರೆ ಕುಮಾರ್ ಅವರು ಈ ಹಿಂದೆ.
ಹಾಲಿ ಅಧ್ಯಕ್ಷ ಪರವಾಗಿ ನಾವೊಂದು ಸನ್ಮಾನ ಮಾಡ್ತಾ ಇದ್ದೀವಿ, ದಯಮಾಡಿ ಸ್ವೀಕಾರ ಮಾಡಬೇಕು. ದಯಮಾಡಿ.
ಆ ಟೈಪು ಆಹ್ವಾನ ಕೊಡಬ್ಯಾಡ್ರಿ, ನಮಗೆ ದಮ್ಮು ಎಟ್ಟೈತಿ ಧಡ್ಕನ್ನು. ನಮ್ದು ಏನಾಯಿತು ಮನೆ ಊಟ ತಿನ್ನಂಗಿಲ್ಲ ಹೊರಗ ತುಳ್ಕಂಡ. ಎಸ್ ಅಂದ್ರು ತ್ರಾಸಾಗೈತಿ, ನೋ ಅಂದ್ರು ತ್ರಾಸಾಗೈತಿ, ಬ್ಯಾಕು ಬಳುಕು ಯಾಕ ಬಿಡುತ್ತಿ ಯಾಕ ಬಿಡುತ್ತಿ. Shake it, Pushpavati. Shake it, Pushpavati. Shake it, Pushpavati. Pankaja, Aja, Pankaja, Aja.
ಬುಲ್ಬುಲ್ಲು ಬರ್ತಾಳ, ನನ್ಗೆರಡು ಕೊಡ್ತಾಳ, ಬಾಯ್ ತುಂಬ ಬೈತಾಳ, ನನಗೆರಡು ಬಿಡ್ತಾಳ. ಎದ ಹತ್ರ ಯಾಕೆ ಬರುತ್ತೆ, ಕಿವಿ ಹತ್ರ ಯಾಕೆ ಕುಳಿತಿ, ಏನು?